ಅಲ್ಲಂ ಪ್ರಭುಗಳ ಒಂದು ವಚನ, ಅದರ ಭಾವಾರ್ಥ ನೋಡೋಣ. ಮೊದಲನೇದಾಗಿ ವಚನ: ಘನತರವಾದ ಚಿತ್ರದ ರೂಹ ಬರೆಯಬಹುದಲ್ಲದೆ ಪ್ರಾಣವ ಬರೆಯಬಹುದೇ ಅಯ್ಯ. ದಿವ್ಯಾಂಗ ಮಂಗಗಳು ಹೇಳಿದ ಕ್ರಿಯೆಯಲ್ಲಿ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ ಅಯ್ಯ. ಪ್ರಾಣವಃ ಭಕ್ತಿಯ ತನ್ಮಯ ನೀನು, ಈ ಗುಣವುಳಲಿ ನೀನಿಹೆ ಇಲ್ಲದಲ್ಲಿ ನೀನಿಲ್ಲ ಗುಹೇಶ್ವರ. ಈ ವಚನದ ಅರ್ಥ ನೋಡಿದಾಗ ಘನತರವಾದ ಚಿತ್ರದ ರೂಪ ಬರೆಯಬಹುದಲ್ಲದೆ ಅಂದರೆ ಅದ್ಭುತವಾದ, ಅತ್ಯಾಕರ್ಷಕವಾದ, ಅತಿ ಸುಂದರವಾಗಿ ಕೈ ಕಾಲು ಕಣ್ಣು ಮೂಗು ತಿದ್ದಿ ತೀಡಿ ಬಾಹ್ಯ ಸೌಂದರ್ಯದ ಚಿತ್ರ ಬರೆಯಬಹುದಲ್ಲದೆ ಬೇರೆ ಅದಕ್ಕೆ ಪ್ರಾಣ ಬಹುದೇ ಅಯ್ಯ, ಬರಬಹುದೇ ಅಯ್ಯ. ನೀವು ಎಷ್ಟೇ ಚೆಂದದ ಚಿತ್ರವನ್ನು ಬಿಡಿಸಿದರೂ, ಎದ್ದು ಬರುವಂತೆ ಬಣ್ಣಗಳ ತುಂಬಿದರೂ ಕೂಡ ಅದಕ್ಕೆ ಜೀವ ತುಂಬಲಾದೀತೆ? ಆಗದು. ಚಿತ್ರಕ್ಕೆ ಬಣ್ಣ ತುಂಬಬಹುದಲ್ಲದೆ ಪ್ರಾಣವ ತುಂಬಲಾಗದು. ಇಲ್ಲಿ ಅಲ್ಲಮ ಪ್ರಭು ಹೇಳ್ತಾರೆ, ನಾವು ಎಷ್ಟೇ ಸುಂದರವಾಗಿ ಒಂದು ಚಿತ್ರವನ್ನು ಬರೆದು ಅದಕ್ಕೆ ಬಣ್ಣವನ್ನು ತುಂಬಿದರೂ ಕೂಡ ಅದು ಪ್ರಾಣವನ್ನು ತುಂಬಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನಲ್ಲಿ ಅಲ್ಲಂ ಪ್ರಭುಗಳವರು ಹೇಳ್ತಾ ಇದ್ದಾರೆ. ದಿವ್ಯಾಂಗ ಮಂಗಳು ಹೇಳಿದ ಭಕ್ ಕ್ರಿಯೆಯಲ್ಲಿ ದೀಕ್ಷೆಯ ಮಾಡಬಹುದಲ್ಲದೆ ಭಕ್ತಿಯ ಮಾಡಬಹುದೇ ಅಯ್ಯ. ಶಿಷ್ಯನ ತಲೆಯ ಮೇಲೆ ಕೈ ಇಟ್ಟು ಹಿರಿಯರು ಹೇಳಿದ ಕ್ರಿಯೆಯಲ್ಲಿ ಮಂತ್ರಗಳನ್ನು ಶಿಷ್ಯನ ಕಿವಿಯಲ್ಲಿ ಹೇಳಿ ದೀಕ್ಷೆ ಮಾಡಬಹುದು, ಆದರೆ ಭಕ್ತಿಯ ಮಾಡಬಹುದೇ? ಹೂವಿನ ಗಿಡವನ್ನು ನಡೆ ನಡೆಯಬಹುದಲ್ಲದೆ ಹೂವಿರದ ಪರಿಮಳವನ್ನು ನಿರೀಕ್ಷಿಸಲು ಸಾಧ್ಯವಿಲ್ಲ. ಅದರಂತೆ ಶಿಷ್ಯನಿಗೆ ದೀಕ್ಷೆ ಕೊಡಬಹುದಲ್ಲದೆ ಸುಮಧುರ ಭಕ್ತಿ ಕೊಡಲಾಗುವುದಿಲ್ಲ. ಇಲ್ಲಿ ಅಲ್ಲಮ ಪ್ರಭು ಹೇಳ್ತಾರೆ, ದೀಕ್ಷೆ ಕೊಡಬಹುದು ಬಟ್ ಭಕ್ತಿಯನ್ನು ಕೊಡೋಕ್ಕೆ ಸಾಧ್ಯವಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತಂದರೆ, ಭಕ್ ಪ್ರಾಣವ ಭಕ್ತಿಯ ತನ್ಮಯ ನೀನು, ಈ ಗುಣವುಳಲಿ ನೀನಿಹೆ ಇಲ್ಲದಲ್ಲಿ ನೀನಿಲ್ಲ ಗುಹೇಶ್ವರ. ಭಕ್ತಿಯು ಪ್ರಾಣದಂತೆ, ಅದನ್ನು ಮತ್ತೊಬ್ಬರು ಕೊಡಲಾಗದು, ಅವನಲ್ಲೇ ಬರಬೇಕಲ್ಲದೆ ಮತ್ತೊಬ್ಬರು ಮಾಡಲಾಗದು. ತನ್ನ ಅರಿವಿನಿಂದ ಹುಟ್ಟುವ ಭಕ್ತಿ ಹೂವಿನೊಳಗೆ ಹುಟ್ಟುವ ಸುಮಧುರ ಪರಿಮಳದಂತೆ ಅತ್ಯಧಿಕ ಸವಿ ಮತ್ತು ಹಿರಿ ಹಿತಕರ ಹಿತಕಾರಿಯಾಗಿರುತ್ತದೆ. ನೋಡಿ, ಅಲ್ಲಂ ಪ್ರಭುವನ್ನು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಒಟ್ಟಿನಲ್ಲಿ ಒಂದು ಒಳ್ಳೆಯ ವಚನವನ್ನು ಇಲ್ಲಿ ಅವರು ಹೇಳಿದ್ದಾರೆ ಅಂತ ನಾವಿಲ್ಲಿ ತಿಳ್ಕೋಬಹುದು.